ಭಾನುವಾರ ಆಗಸ್ಟ್ 4ನೇ ತಾರೀಕು ಭೀಮ್ ಅಮಾವಾಸ್ಯೆ ಪ್ರಯುಕ್ತ ಬಸವಣ್ಣವರಿಗೆ ಹಾಲಭಿಷೇಕ ಇದೆ. ಪ್ರತಿಯೊಬ್ಬರು ಕೂಡ ಅಂದ್ರೆ ನಮಗೆ ಎಲ್ಲೋದ್ರೂ ಕೂಡ ಮದ್ವೆನೇ ಆಗ್ತಿಲ್ಲ, ಮಕ್ಕಳಿಲ್ಲ, ಆರೋಗ್ಯ ಸಮಸ್ಯೆ, ಭೀಮ್ ಅಮಾವಾಸ್ಯೆ ಬಂದು ತುಂಬಾ ಆದ ದಿವಸ. ಹೆಂಡತಿಗೆ ಗಂಡ ಸುಮಂಗಲಿ ಆಗಿರ್ಲಿ ಅಥವಾ ಆಯಸ್ಸು ಗಟ್ಟಿ ಆಗ್ಲಿ, ಮದುವೆ ಆಗಿಲ್ಲ ಅನ್ನುವಂಥವ್ರಿಗೆ ಭೀಮನ್ ತರ ಗಂಡ ಸಿಗ್ಲಿ ಅನ್ನುವಂಥದ್ದು ಒಂದು ವಾಡಿಕೆ ಇದೆ. ನಂಬಿಕೆ ಇಟ್ಟು ಆ ಭಗವಂತನ ಮೇಲೆ ನಡೆದಾಡುವ ದೇವರು ಬಸವಣ್ಣವರ ಮೇಲೆ ಹಾಲಭಿಷೇಕ ಮಾಡಿಸೋದ್ರಿಂದ ನಮ್ಮಲ್ಲಿ ಯಾವುದೇ ತರದ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗ್ತದೆ. ಸಮಯ ಬಂದು ಬೆಳಿಗ್ಗೆ 10ರಿಂದ 12 ಗಂಟೆ ಒಳಗಡೆ ಇರುತ್ತೆ. ಪ್ರತಿಯೊಬ್ರು ಕೂಡ ಬನ್ನಿ. ಈ ಚಾನಲ್ ನೋಡುವಂತಹ ಭಕ್ತರಿಗೆ ಪ್ರತಿಯೊಬ್ಬರು ಹೇಳೋದೇನಂದ್ರೆ, ಭೀಮ್ ಅಮಾವಾಸ್ಯೆ ನಮ್ಮನ್ನು ಕರೆದಿಲ್ಲ ಅಥವಾ ಇದೇ ವಾಹನ ಪತ್ರಿಕೆ ಅಂತ ತಿಳ್ಕೊಳ್ಳಿ. ಇದು ನಿಮ್ದೇ ಮಠ, ಇದು ನಿಮ್ದೇ ಕ್ಷೇತ್ರ. ಪ್ರತಿಯೊಬ್ರು ಕೂಡ ಬನ್ನಿ, ಭಾಗವಹಿಸಿ. ತೀರ್ಥ ಸ್ನಾನ ಮುಂಜಾನೆ 6 ಗಂಟೆಯಿಂದನೇ ಸ್ಟಾರ್ಟ್ ಆಗ್ತತೆ. ಭೀಮ್ ಅಮಾವಾಸ್ಯೆಯಲ್ಲಿ ಬಂದ್ರೆ ಅಂದ್ರೆ ವಿಗ್ರಹನ ವರ್ಷಕ್ಕೊಂದ್ಸಾರಿ ಹೊರಗಡೆ ತೆಗೆಯುವಂಥದ್ದು ಒಂದು ವಾಡಿಕೆ ಇದೆ. ಅಮ್ಮನವ್ರ ಭೂಮಿಯಿಂದ ಸಿಕ್ಕಿರುವಂತ ವಿಗ್ರಹನ ಪ್ರತಿ ವರ್ಷಕ್ಕೆ ಒಂದೇ ಸಾರಿ ಭೀಮ್ ಅಮಾವಾಸ್ಯೆ ದಿವಸ ತೆಗೆದು ಅದನ್ನು ನಿರಂತರವಾಗಿ ಸೇವೆ ಅಂದ್ರೆ ನಿರಂತರವಾಗಿ ಅಭಿಷೇಕ ಮಾಡಿದ್ದನ್ನ ದೇವಿನ ಅಲಂಕಾರ ಮಾಡಿ ವಿಶೇಷವಾಗಿ ಆ ದಿನ ಪ್ರತಿಯೊಬ್ಬರು ಕೂಡ ದರ್ಶನ ಮಾಡಿದ್ರೆ ನಮ್ಮ ಯಾವುದೇ ತರದ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗ್ತತೆ ಅನ್ನೋ ಒಂದು ನಂಬಿಕೆ ಇದೆ. ಪ್ರತಿಯೊಬ್ಬರು ಕೂಡ ಬನ್ನಿ, ಭಾಗವಹಿಸಿ.